ಇಪ್ಪತ್ತೆಂಟು ವಯಸ್ಸಿಗೆ ನಾನು ಆಡದೆ ಇಲ್ದಿರೋ ಗೇಮ್ಸ್ ನಮ್ಮಪ್ಪ ಅರವತ್ತು ವಯಸ್ಸಲ್ಲಿ ಆಡ್ತಾ ಇದ್ದಾರೆ. ಚಳ್ಬೀಜ ಬಾಯಿಗೆ ಬಂದ್ಬಿಡ್ತದೆ.
ನನಗಿನ ಇವಳು ಎದ್ರಕಂತ ಪಕ್ಕದಲ್ಲಿ ಬುರುಡೆ ಬಂದ್ರೆ ಎದ್ರಕಂತ.
ಹಾಯ್, ಇವತ್ತು ಒಂದು ಸ್ಪೆಷಲ್ ವ್ಲಾಗ್. ನಮ್ಮ ಅಮ್ಮನ ಆಸೆ ಅಲ್ಲ, ನಮ್ಮ ಅಪ್ಪನ ಆಸೆ ಪೂರೈಸಕ್ ಹೋಯ್ತಾ ಇದೀವಿ. ಎಲ್ಲಿ ಗೊತ್ತಾ? ನಮ್ಮ ಅಪ್ಪ ಏನು ಕಾಶಿ ಹರಿದ್ವಾರ ಮುಕ್ತಿನಾಥ ಕರ್ಕೊಂಡೋಗು ಅಂತ ಹೇಳಿಲ್ಲ, ಇಲ್ಲೇ ಬಿಡದಿಲಿರೋ wonder la ಕರ್ಕೊಂಡೋಗು ಅಂತ ಸುಮಾರು ಒಂದು ಹತ್ತು ವರ್ಷದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ತುಂಬ ಆಸೆ ಪಡ್ತಿದ್ರು. ಇವಾಗ ನನಗೆ ಹೆಂಗೋ ಪ್ರಮೋಷನ್ ಬಂತು wonder la, ಅದಕ್ಕೇನೆ ಇವತ್ತು ಫ್ಯಾಮಿಲಿ ಟೈಮು. ಅಂದರೆ ನಾನು, ಅಪ್ಪ, ಅಮ್ಮ ಮೂರು ಜನ ಹೋಗ್ತಾ ಇದ್ದೀವಿ. ಜೊತೆಗೆ ಇನ್ನೂ ಇನ್ಫ್ಲುಯೆನ್ಸರ್ ಒಬ್ರು ಬರ್ತಾರೆ, ಅವರು ಅವ್ರ ಫ್ರೆಂಡ್ಸ್ನ ಕರ್ಕೊಂಡ್ ಬರ್ತಾ ಇದ್ದಾರೆ, ನವ್ಯ ಅಂತ. ಸೊ ಇವತ್ತು ಫುಲ್ಲು wonder la ಉಲ್ಲಾಲ. ನಮ್ಮಪ್ಪ ಬಸ್ ಹತ್ಕೊಂಡು ಹೋದ್ರು, ನಮ್ಮಪ್ಪ ಗಾಡಿ ಓಡಿಸ್ಕೊಂಡು ಬಾ ಅಂದರೆ ಬರಲಿಲ್ಲ, ನಾನು ಬಸ್ಸಲ್ಲಿ ಬರ್ತೀನಿ ನೀವು ಹೋಗಿ ಅಂದರು. ನಾನು ನಮ್ಮಮ್ಮ ನಮ್ಮಮ್ಮ ಇನ್ನ ತಲೆ ಬಸ್ಕೊತಾನೆ ಅವರೇ, ನಾನು ರೆಡಿಯಾಗಿ ಕುಂತ್ಕೊಂಡಿದ್ದೀನಿ. ಇವಾಗ ಡ್ರೈವರ್ ಕೆಲ್ಸಕ್ಕೆ ನಾವು ರೆಡಿಯಾಗಿದ್ದೀವಿ. ಇವತ್ತು wonder la ಆದರೆ ನಾನು ನಮ್ಮಪ್ಪ ಆಟಾಡ್ತೀವಿ. ನಮ್ಮಮ್ಮನ್ನ ನೀವೇ ಕೇಳಿ.
ಫುಲ್ ಡೇ ನಾನು ವಿಡಿಯೋಗ್ರಾಫರು.
ಆಟ ಆಡಬೇಡ, ಏನೂ ಮಾಡಬೇಡ ನೀನು.
ನನಗೆ ಆಡೋಕ್ಕೆಲ್ಲ ಭಯ.
ನೋಡು, ನಿನ್ನ ಜಾಗದಲ್ಲಿ ಬೇರೆ ಯಾರಿಗಾದ್ರೂ ಈ ಥರ ಅಡ್ವಾಂಟೇಜ್ ಎಲ್ಲ ಕೊಟ್ಟು ಟ್ರಾವೆಲ್ ಮಾಡು, ಮಜಾ ಮಾಡು ಅಂದಿದ್ರೆ ಕುಣ್ದು ಕುಪ್ಪಳಿಸ್ಬಿಟ್ಟಿರೋರು. ನೀನು ಒಳ್ಳೆ ಹೆಂಗಾಡ್ತೀಯ
ಹೈಟ್ ನೋಡಿದ್ರೆ ಭಯ ಆಗುತ್ತೆ, ನೀರು ನೋಡಿದ್ರೆ ಇನ್ನೂ ಭಯ ಆಗುತ್ತೆ. ಅದ್ರ ಬದಲು ಕ್ಯಾಮ್ರಾಮ್ಯಾನ್ ಆಗಿದ್ದರೆ ನೀವು ನೋಡಿದ್ರೆ ನಾನು ಕಣ್ಣಲ್ಲಿ ಎಂಜಾಯ್ ಮಾಡ್ತೀನಿ, ಕ್ಯಾಮ್ರಾ ಜೊತೆಗೆ ಎಂಜಾಯ್ ಮಾಡ್ತೀನಿ.
ಯಪ್ಪ, ಈ ಅಮ್ಮಂದ್ರದೆಲ್ಲ ಇದೇ ಗೋಳಲ್ವಾ, ಏನನ್ನು ಸಹಿಸ್ಕೊಳ್ಳಲ್ಲ, ಏನನ್ನೂ ಆಡಲ್ಲ, ಏನನ್ನೂ ಮಾಡಲ್ಲ.
ಬರ್ತಾ ಇಲ್ವಾ?
ಒಂದು ಟಿಕೆಟ್ ವೇಸ್ಟ್, ನಿನ್ ಬಿಟ್ಟು ಯಾರನ್ನಾದ್ರೂ ಕರ್ಕೊಂಡೋಗ್ಬೇಕಿತ್ತು ನಾನು.
ಹ್ಞೂ, ಮಾಡ್ಬೋದಾಗಿತ್ತು, ಅದು ಮಾಡ್ಬೋದಾಗಿತ್ತು.
ಓಲಿ ಪಾಪ ಅಂತ ಕರ್ಕೊಂಡೋಗ್ತಾ ಇದ್ದೀನಿ. ಹ್ಞೂ ಪಾಪ, ನಿನ್ ಗಂಡನ ಆಸೆ ತೀರ್ಸು.
ಏನು ಮಾಡ್ತೀಯ?
ಅರವತ್ತೊಂದು ಅರವತ್ತು ವರ್ಷ
ಏ ಕೇಳ್ತಾ ಇದ್ರು ಅವರೇ ಹೇಳೋರು ನಂಗೆ ಭಯ ಭಯ ಅನ್ನೋರು. ಈಗ ರಿಟೈರ್ಡ್ ಲೈಫು ಎಂಜಾಯ್ ಮಾಡೋ ಲೈಫು ಎಂಜಾಯ್ ಮಾಡಲಿ ಬಿಡು.
ಅವರು ಸಿಕ್ಸ್ಟಿ ಇಯರ್ಸ್ಗೆ ಎಷ್ಟು ಜೋಶ್ ಇದೆ ನೋಡು ಆಟ ಆಡಬೇಕು ಅಂತ.
ಹೌದು, ಮಗುವಾಗಿ ಹೋಗಿದ್ದಾರೆ ನಿಮ್ಮಪ್ಪ ಇವಾಗ.
ನೀನು ಐವತ್ತೊಂದಾಯ್ತು, ಜೋಶೇ ಇಲ್ಲ.
ಆಟ ಆಡ್ಸು. ಹ್ಞೂ, ಅರವತ್ತಂದ್ರೆ ಜೋಶ್ ಬರ್ಬೋದು.
ಅವಾಗ ಇನ್ನೊಂದ್ಸತಿ wonder la ಕರ್ಕೊಂಡು ಹೋಗ್ತೀನಿ. ಓಕೆ, ಮಕ್ಕಳೆಲ್ಲ ಇವತ್ತು ಮನೆ. ಮಕ್ಕಳ ಸಂಜೆ ಬರ್ತೀವಿ ಮಕ್ಕಳ.
ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಅವನು ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾನೆ ಅಂದರೆ, ಬೇವರ್ಸಿ ಬೇಬಿ ನಂದೇ ಕಣ್ಣು ಅವನಿಗೆ.
ಅಪ್ಪ
ಥೂ ತು ಥೂ, ಅಕ್ಕನ ಕಣ್ಣು ಥೂ ತು ಥೂ.
ನಿನ್ ಕಣ್ಣ
ಹಾಂ, ಎಲ್ಲೋ ಹೋಯ್ತಾಳೆ ನಮ್ಮ ಗುಲಾಬಿ. ಎಲ್ಲ ಕುಂತವ್ರೆ. ಮಕ್ಕಳ ಟಾಟಾ ಹೋಗಿ ಬರ್ತೀವಿ, ನೀವೆಲ್ಲ ಫುಲ್ಲು ಪಾಚಿ ಮಾಡ್ಕೊಳ್ಳಿ, ಇವತ್ತು ಫುಲ್ ಡೇ ಪಾಚಿ ಅಷ್ಟೇ.
ನಾಯಿ ಮನೆ ಕಾಯಿ.
ಓಕೆ, wonder ಲಾಗ್ ಬಂದಾಯ್ತು. ಸೊ ಎಲ್ಲರೂ ರೆಡಿ. ನವ್ಯ ಬಂದಿದ್ದಾಳೆ.
ಅದೇನ್ ಹೇಳ್ತಾ ಇರೋದು ಯಾವ ತರ?
ಸೊ ಹೊಸದಾಗಿ wonder la ಒಂದು ಸ್ಪೇಸ್ ಎಕ್ಸ್ಪೀರಿಯನ್ಸ್ ಅಂತ ಲಾಂಚ್ ಮಾಡಿದ್ದಾರೆ. ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಇವಾಗ ಹೋಗ್ತಾ ಇದೀವಿ. ಒಂಥರ ಒಂಥರ ತ್ರೀ ಡಿ ಎಫೆಕ್ಟ್ ಅನ್ಬೋದು. ನಾನು ಅಪ್ಪ ಇಬ್ರೆ, ಅಮ್ಮ ಬರ್ಲಿಲ್ಲ, ನಾವಿಬ್ರೆ ಹೋಗ್ತಾ ಇದೀವಿ. ಹ್ಮ್ ಹೆಂಗಿತ್ತಪ್ಪ, ಇಷ್ಟ ಆಯ್ತಾ?
ಸೂಪರ್ ಆಗಿತ್ತು.
ನಮ್ಮಮ್ಮ ಬಂದಿಲ್ಲ, ಬಾತ್ಕೊಳ್ಳಿ ಜೊತೆ ಕುತ್ಕೊಂಡಿದ್ದ.
ಆಟ ಆಡ್ಕೊಂಡಿದ್ದೀವಿ ಅಲ್ಲಿ.
ಹಾ,
ಅವ್ರು ಫಿಶ್ ಹಾಕಿದ್ರು ಊಟಕ್ಕೆ.
ಆರಾಮ್ ಬರ್ಬೋದಿತ್ತು.
ಭಯನೇ ಇಲ್ಲ, ಏನಿಲ್ಲ, ಸುಮ್ನೆ ಹೋಗ್ತೀವಿ, ಸುಮ್ನೆ ಹೋಗೋದು.
ಏನೋ ಭಯ, ಕಿರ್ಸ್ತಾಳ, ಎಲ್ಲಾರು ಕಿರ್ಸ್ತಾರೋ ಅಂತ ಭಯ.
ಥಿಯೇಟರ್ ತರ, ಥಿಯೇಟರ್ ತರ
ಅದು ಹಿಂಗ್ ಮೂವ್ ಆಯ್ತಾ ಇರುವಾಗ ಗುಡ್ಡಗಳು ಬೆಟ್ಟಗಳೆಲ್ಲ ಬರ್ತವೆ.
ಅಷ್ಟೆ.
ಅದಕ್ಕೆ ನನಗೆ ಡಿಕ್ಕಿ ಹೊಡೆದ್ಬಿಟ್ರೆ ಅದಕ್ಕೆ ನಾ ಬರಲ್ಲ ಅಂದಿದ್ದು.
ಅವ ಅವ ಕಿರ್ಚೋದು.
ಇದಾಡ ನಮ್ಮ ನೀನ್ ಕ್ಯಾಟರ್ ಪಿಲ್ಲರ್ ಅದ ಆಡು ಬಾ. ಬಾ, ಬರ್ತದೆ ಬರ್ತದೆ, ದೆವ್ವ ಬರ್ತದೆ ಈಗ. ಅಲ್ಲಿಂದ ವಾರ್ಡ್ರೋಬಿಂದ ಬರುತ್ತೆ ಇವಾಗ, ಇಲ್ಲಿಂದ ಕಿಟಕಿಯಿಂದ ಬರುತ್ತೆ. ಇಲ್ಲ ಇಲ್ಲಿ
ಕಣ್ಣಲ್ಲಿ ಹೆಂಗ ಹಿಂಗೆ.
ಹೆಂಗಿತ್ತು?
ನನಗಿರ ಇವಳು ಎದ್ರಕಂತ ಪಕ್ಕ ಬುರುಡೆ ಬಂದ್ರೆ ಎದ್ರಕಂತ.
ನೀನ್ ಆಡ್ಬೇಕು ಅಲ್ಲಿ ನೋಡಿಲಿ. ಸ್ಕೇರಿ ಹೌಸ್ ಆಸೆ ತೀರ್ಸಿದೀನಿ.
ಹೆದ್ರ್ಕೊಳ್ಳಿಲ್ವಪ್ಪ?
ಕಿರಿಸ್ತಾ ಇದ್ರ ಆ ಹುಡುಗರ ಜೊತೆ ಸೇರ್ಕೊಂಡು.
ತಗೊಂಡಲ್ಲ
ಕತ್ಲಲ್ಲಿ ಕತ್ಲಲ್ಲಿ ಹೋದ್ರೆ ಬುರುಡೆ ಡೆಂಗೆ ಇರ್ತದಲ್ಲ.
ಅಮ್ಮ ಯಪ್ಪ ಎಲ್ಲ ಆಟ ನೋಡ್ ನೋಡೇ ಆಡ್ತಿಲ್ಲಮ್ಮ.
ಆಡ್ತಾರೆ, ಯಾಕೆ ಆಡಲ್ಲ? ನಿಂತ್ಕೊಳ್ಳಿ ಅಲ್ಲಿ, ನಿಂತ್ಕೊಳ್ಳಿ. ಎಲ್ಲ ಇದೆಲ್ಲ ಗ್ಯಾಂಗ್ಗಳು ಹೊರಟೋಗಿ.
ಅಲ್ಲಿ ನೋಡಿ, ಅಲ್ಲಿ ನಿಂತಿಲ್ವಾ ಅವಳು?
ಬಾ ಬಾ ಅಂಗಡಿ.
ಆಯ್ತಾ ಇಲ್ಲ, ಫುಲ್ ಎದೆ ಡಗ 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 ಅನ್ಬಿಡ್ತದೆ ನನಗೆ.
ಅಮ್ಮ, ನನ್ ನನ್ಗೆ ಹೋಗ್ತಾ ಇಲ್ಲ ಅಮ್ಮ ಇವೆಲ್ಲ.
ನನ್ಗೆಲ್ಲ ಆಗ್ತಾ ಇಲ್ಲ, ಕಾಲೆಲ್ಲ ನಡುಗ್ತಾ ಇವೆ.
ಪುಸ್ ಅಂತ ಟಸ್ ಅಂತ ಟುಸ್ ಟುಸ್.
ಮಾ, ತುಂಬಾ ಕಷ್ಟ ಆಯ್ತು ಮಾ. ಮಾ, ಗ್ರೇಟ್ ಅವ್ರಿಬ್ರು.
ಹೆಂಗಿತ್ತು?
ಅಂಕಲ್ ಹೆಂಗಿತ್ತು ಅಂಕಲ್?
ಅವ್ರಿನ್ನ ನಗ್ತಾ ಬಿದ್ದಾರೆ.
ಅವ್ರು ಪರವಾಗಿಲ್ಲ ಅವರು.
ನೀ ಬಾಯಿ ಮಣ್ಣಕ್ಕ, ನೀ ಬಾಯಿ ಮಣ್ಣಕ್ಕ ಅಂತ ಇದ್ದೆ ನಾನು.
ನಾನು ಬಾಯ್ ನಾನೇ ಮಣ್ಣಾಕ್ ಹೋಗ್ಬಿಡ್ತಾ ಇದ್ದೆ ಸ್ವಲ್ಪ ಹೊತ್ತಿಗೆ.
ಅದಕ್ಕೆ ನಾವ್ ಆಡಲ್ಲ, ನೋಡೋದು, ಎಂಜಾಯ್ ಮಾಡೋದು. ಅವರೆಲ್ಲ ಆಂಟಿನೇ ಪರವಾಗಿಲ್ಲ ಕಣೆ.
ಇವಾಗ ಲಂಚ್ ಬ್ರೇಕು, ಫ್ರೈಡ್ ರೈಸು, ಅಪ್ಪ ಬಿರಿಯಾನಿ. ನಾವು ಫ್ರೈಡ್ ರೈಸ್ ಗೋಬಿ ಚೆನ್ನಾಗಿದೆ, ಮತ್ತೆ ಕೋಕು. ಎಲ್ಲರೂ ಊಟ ಮಾಡ್ತಾ ಇದೀವಿ ನೆಕ್ಸ್ಟ್ ಆಡಕ್ಕಿಂತ.
ಇದ್ರಲ್ಲಿ ಬಂದು
ಹೇಗಿತ್ತಪ್ಪ?
ಸೂಪರ್. ಅದು ಇಳಿಯೋ ಇಳಿಯೋವಾಗಂತೂ
ಏ ಬಿಡೋರಂತೂ ಚೆನ್ನಾಗಿ ಬಂದಿದ್ಯಂತ.
ಜುಮ್ ಅಂತ.
ಹಾ, ಅಲ್ಲ, ಯಾರು ಎಂಜಾಯ್ ಮಾಡ್ತಾವ್ರೆ, ನನ್ಗೆ ಡಗ್ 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 ಅಂತ ಐತೆ, ನನ್ಗೆ ಆಡಕ್ ಆಗ್ತಿಲ್ಲ.
ನಾನಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದೀನಿ.
ಅಪ್ಪ ಆಡ್ತೀಯಾ? ನಮ್ಮಮ್ಮ ನೋಡ ಬಿಯತ್ತದ್ರು.
ಆಗಲ್ಲ ಆಗಲ್ಲ, ಹೋಯ್ತೆ.
ಮೈ ಗಾಡ್, ರೋಲರ್ ಕೋಸ್ಟರ್ ಬತ್ತು ಬತ್ತು ಬತ್ತು.
ಬಂದ್ರು ಬಂತು. ಇಲ್ಲ, ಹಾವಾಗಿಂತ
Oh shit, oh shit, oh shit, reverse, ಅದು ರಿವರ್ಸ್. ಅಯ್ಯೋ ಆಯ್ತು, ನಿಲ್ಸಿದ್ರಷ್ಟೇ. ಇಲ್ಲ ಇಲ್ಲ, ಅಪ್ಪ ಆಡ್ತೀನಿ ಅಂತ ನಿಂತವ್ರೆ. ಅಪ್ಪ ಆಡ್ತೀಯಾ? ಆಡ್ತೀಯ? ಆಡು.
ಬೀಜ ಬಾಯಿಗೆ ಬಂದು ತಿನ್ಬಿಟ್ಟಿ ಆಮೇಲೆ.
ತಳ್ಬೀಜ ಬಾಯಿಗೆ ಬಂದ್ಬಿಡ್ತದೆ.
ಅಲ್ಲಿ ನಿಂತಿದ್ರೆ
ನಮ್ಮಪ್ಪ ಭಯ ಭಯ ಅಂತ ಹೇಳ್ದವ್ರು ಇವಾಗ ರೋಲರ್ ಕೋಸ್ಟರ್ ಆಡಕ್ ಹೋಗಿದ್ದಾರೆ. ನಮ್ಮಮ್ಮ ಅಲ್ಲಿ ಕೂತಿದ್ದಾರೆ. ನಮ್ಮಪ್ಪನ ಅವಸ್ಥೆ ಬಂದ ಮೇಲೆ ಮಾತಾಡ್ಸಿಸ್ತೀನಿ ಹೆಂಗಿತ್ತು ಅಂತ. ಹೋಗೋರೆ ಅಪ್ಪ, ಅವ್ರು ಸೇಫಾಗಿ ಬರ್ಲಿ ಸಾಕು. ನೋಡ್ದೆ ಭಯ ಆಯ್ತು ನನಗೆ.
ಅಲ್ಲ, ಇದು ಇದು ಏನ್ ಮಾಡ್ಕೊಂಡಿಲ್ವಾ?
ಹೆಂಗಿತ್ತು?
ಅಯ್ಯಪ್ಪ.
ಆ ಬ್ಯೋ ತಗೋರವ್ರು ಅಲ್ಲೋಡಲ್ಲಿ.
ಆಸೆ ಪೂರೈಸ್ಕೊಂಡ್ರಾ? ಭಯ ಇದೆ ಮಾ, ಹಾರ್ಟ್ ಪ್ರಾಬ್ಲಮ್ ಆಗ್ಬಿಟ್ರೆ ಅಷ್ಟೇ ಕತೆ. ನಿಜವಾಗ್ಲೂ ಒಂದ್ ನಿಜವಾಗ್ಲೂ ಕಷ್ಟನೇ ಅದು.
ಕೂತ್ಕೊ ಕೂತ್ಕೊ, ಒಂದ್ ಐದು ನಿಮಿಷ ಸುಧಾರ್ಸ್ಕೊ ಫಸ್ಟ್.
ನಮ್ಮ ನೋಡೋಕೆ ಭಯಂಕರ.
ಬೇವರ್ತವ್ರೆ.
ಒಂದ್ ಸಿಕ್ಕಾಪಟ್ಟೆ ದಮ್ ಇರ್ಬೇಕು.
ಇಲ್ಲ, ಚೆನ್ನಾಗಿದೆ, ಕ್ರೇಜಿ ಆಗಿದೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಪ್ಲೀಸ್ ಪ್ಲೀಸ್, ಒಂದ್ ನಿಮಿಷ ಕೂತ್ಕೊಳ್ಳಿ.
ಆ, ವೀರ, ಕಣ್ಣು ಕಣ್ಣು ಮುಚ್ಚಿ ಕಣ್ಣು ಮುಚ್ಕೊಂಡು ಗಟ್ಟಿಗೆ ಹಿಡ್ಕೊಂಬಿಟ್ಟಿದೆ.
ಕುತ್ಕೊ, ಒಂದ್ ತಲೆ ಎಲ್ಲ ಗಿರ್ರಂತಿದೆ.
ನಡುಗ್ತಾ ಇದಾರೆ. ನಾವು ಆಡಲ್ಲಪ್ಪ, ಧೈರ್ಯ ಇಲ್ಲ. ಚಿಕ್ಕ ಗೇಮೇ ಆಡಲ್ಲ.
ಕ್ರೇಜಿ ಆಗಿದೆ.
ಇಪ್ಪತ್ತೆಂಟು ವಯಸ್ಸಿಗೆ ನಾನು ಆಡದೆ ಇಲ್ದಿರೋ ಗೇಮ್ಸ್ ನಮ್ಮಪ್ಪ ಅರವತ್ತು ವಯಸ್ಸಲ್ಲಿ ಆಡ್ತಾ ಇದ್ದಾರೆ.
ಏಯ್ ಕರೆಕ್ಟಾ?
ಐವತ್ತೊಂದು ವಯಸ್ಸು ನಿಮ್ ಇಡಿಗಿಂತ ನಿಮ್ ಇಡಲ್ ನಾನು ಆಡೋದೇ ಇಲ್ಲ ನಾನು.
ಕಂಗ್ರ್ಯಾಚುಲೇಷನ್
ನಾನೇ ಎದುರುಗೊಂದು ಸಾಯ್ತಾ ಇದೀನಿ, ನಮ್ಮಪ್ಪ ಆಡ್ತಾವ್ರೆ ರೋಲರ್ ಕೋಸ್ಟರ್ನ.
ಕಂಗ್ರ್ಯಾಚುಲೇಷನ್.
ಅದು ಉಲ್ಟಾ ಪಲ್ಟಿ.
ನನಗೆ ಒಂದು ಆಟ ಆಡಿ ತಲೆನೋವು ಹಿಡ್ಕೊಂಡಿರೋದು ಇನ್ನೂ ಬಿಟ್ಟಿಲ್ಲ. ಈ ಅಪ್ಪ ರೋಲರ್ ಕೋಸ್ಟರ್ ಬೇರೆ ರುಬ್ಕೊಂಡ್ ರುಬ್ಕೊಂಡ್ ಆಡ್ತಾವ್ರೆ. ಗ್ರೇಟ್.
ಗ್ರೇಟ್ ಅಪ್ಪ.
ನನಗೆ ಹೇಳಿದ್ರಲ್ಲ ಇವಾಗ ಅಪ್ಪ ಫುಲ್ ಮೀಟರ್ ಕೇಳು.
ಗೋವಿಂದ ಬಿಡಿದ.
ನಿಲ್ಸು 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 ಅಂತೆ. ಚೆನ್ನಾಗಿತ್ತಾ?
ನೀಟಾಗಿ ಕೂತ್ಕೊಳ್ರಿ, ಕೂರತ್ತೆ. ನೀನ್ ಹಿಡ್ಕೊಳ್ಳಿ.
ನಮ್ಮಪ್ಪ ಲೇಸರ್ ರಿವರ್ ಅಲ್ಲಿ ಬಿದ್ರು.
ನೀರ್ ಬೇರೆ ಕುಡ್ದೆ.
ನೀರು ನಾನು ಯಾವ ಟ್ಯೂಬ್ ಕರೆಕ್ಟಾಗಿ ಕೂತ್ಕೊ ಅಂದ್ರೆ ಕೂತ್ಕೊಳ್ಳಲ್ಲ, ಬಿದೋದ್ರು ಡುಮ್ ಅಂತ.
ಬಿದ್ದೆ ಹೋದ್ರು. ಹಂಗ ಅಷ್ಟೇ ಆಗೋದ್ ನನಗೆ ಕೂರಕ್ಕೆ ಅಂತಾರೆ.
ಹಾ, ಕೇಳೋದೇ ಇಲ್ಲ ಅವರು. ಹೇಳ ಮಾತನ್ನ ಇನ್ನೇನಾಗುತ್ತೆ.
ಈ ಕ್ಲೀನಾಗಿ ಕೂತ್ಕೊಂಬಂದೆ, ಆದ್ರೂ ಹತ್ತು ನಿಮಿಷ ಆಯ್ತು ನೀವು ಹೋಗಿ.
ನಾನು ನೀಟಾಗಿ ಬಂದೆ. ಹೌದೌದು ಆಗುತ್ತೆ. ಅದು ಲೇಸಿ ರಿವರ್, ಹೆಸರೇ ಲೇಸಿ ರಿವರ್.
ಹ್ಞೂ, ಲೇಜಿ ಮುಂಡೆವು ಎಲ್ಲ ಹೆಂಗೆಂಗೋ ಬಂದ್ರು ಸರಿಯಾಗಿದೆ ಅನ್ಕೊಂಡೆ, ಸೋಂಬೇರಿ ಮುಂಡೆವು ಅಂತ.
ಚಳಿ ಹೊಡಿತದೆ. ನಮ್ಮಪ್ಪ ಇಷ್ಟು ವರ್ಷ ಬಸ್ ಓಡಿಸಿದಾಯ್ತು, ಇವಾಗ ಡ್ಯಾಶಿಂಗ್ ಕಾರ್ ಓಡಿಸ್ತಾವ್ರೆ ನೋಡಿ. ಸೈಡಲ್ಲಿ ಹೋಯ್ತು, ಯಾರು ಗುದ್ಬಿಡ್ತಾರೆ ಅಂತ ಮೆತ್ ಮೆತ್ತಿಗೆ ಸೈಡಲ್ಲಿ ಹೋಯ್ತವ್ರೆ. ಹೆಂಗಿತ್ತಮ್ಮ? ನೀನೇನು ಆಡ್ಲಿಲ್ಲ, ಅದು ಒಂದೇ ಒಂದು ಕ್ಯಾಟಪಿಲ್ಲರ್ ಆಡ್ದೆ.
ಹೋಲಿ ತೋರ್ಸ್ಬಿಡೋಗು ಮನೆ ಆರ್ತಿ ಪ್ಲೀಸ್.
ಮಮ್ಮಿ ಇನ್ನೊಂದ್ಸಲ.
ನಾನ್ ನೋಡಲ್ಲಪ್ಪ ಪ್ಲೀಸ್, ನಾನು ನನಗೆ ತುಂಬಾ ಭಯ, ನಾನ್ ನೋಡಲ್ಲಪ್ಪ.
ಇನ್ನೊಂದ್ಸಲ. ಏಯ್ ಸೂಪರ್, ದೇವ್ರಣ್ಣ ಭಯ ಇಲ್ಲ ಮನೆ, ಸೂಪರ್ ಆಗಿದೆ ಕಣೆ ನಿಜವಾಗ್ಲು.
ನಾನು ಆರಾಮಾಗಿ ಬಿಡಿ, ನಾನು ನಡೆದ್ ನಡೆದಾಗ ಮೈಕೆಲ್ಲ ನೋಯ್ತಾ ಇದೆ ನೋಡೆ.
ಮೂರ್ ಜನ ಮೂರ್ ಜನ ಬೋಲಿ ಮೂರ್ ಜನ
ಊಲಲ್ಲ ಊಲಲ್ಲ wonderla ಊಲಲ್ಲ ಸೂಪರ್ ಆಗಿತ್ತು.
ಹಾ ಹಾ ಹಬ್ಬ ಏನೂ ಆಡಿಲ್ಲ.
ಮೂರ್ ಜನ ಹೋಗೋದು ಮೂರ್ ಜನ ಹೋಗೋದು ಬಾ.
ಏನ್ ಆಡೋದೆಲ್ಲ ನೋಡೋದಿಲ್ಲ ನನಗೆ ಅವೆಲ್ಲ ಬಂಡೆಗಲ್ಲು.
ಫಸ್ಟ್ ಕ್ಲಾಸ್ ಆಗಿ ಬ್ಯೂಟಿಫುಲ್ ಆಗಿದೆ ಕಣೆ ನಿಜವಾಗ್ಲು,
ಪ್ಲೀಸ್ ಹೋಗಿ, ಎಲ್ಲಿ ಬೇಕಾದ್ರೆ ಹೋಗಿ, ಇನ್ನೊಂದು ನಾಲ್ಕು ಸಲ ನೋಡಿ.
ಹೇ ಏನೂ ಆಡಲ್ಲ ನಮ್ಮಮ್ಮ.
ಸೂಪರ್ ಆಗಿದೆ ಅದು.
ಹೋಲ್ ಡೇ ಎಂಜಾಯ್ ಮಾಡಿದೀವಿ ಎಲ್ಲಾನು. ಎಲ್ಲ ವಿಡಿಯೋದಲ್ಲೂ ನಾನು ಇದ್ದೀನಿ, ಎಲ್ಲ ವಿಡಿಯೋದಲ್ಲೂ ನಾನು
ಏನು ಎಂಜಾಯ್ ಮಾಡಿದ್ಯಾ?
ಜನನೂ ಇಲ್ಲ,
ಇದ್ದೀನಿ.
ಒಟ್ನಲ್ಲಿ ನಮ್ಮನ್ನ ನೋಡಿ ಮಜಾ ಅಂತೂ ಸಖತ್ತಾಗಿ ತಗೊಂಡಿದ್ಯಲ್ಲ,
ಹೋಗ್ಬೋದು ಆರಾಮಾಗಿ.
ಸಖತ್ ಎಂಜಾಯ್ ಮಾಡಿದ್ದೀನಿ.
ಸೂಪರ್ ಸೂಪರ್.
ನೋಡ್ ನೋಡೆ ಎಂಜಾಯ್ಮೆಂಟು.
ಮನೆ ಅದೇ ಅದಕ್ಕೆ ಹತ್ತು ಜನ ಹೋಯ್ತಾವ ಕಣೆ ಅದಕ್ಕೆ.
ಓಕೆನಾ ಅಂತ ಹೇಳಿ
ನಮ್ಮಪ್ಪನ ಜಾಲಿ ನೋಡಿ ಎಲ್ಲೋ ಕೂತವ್ರೆ ಆಡಕ್. ಇವಾಗ ಅದ್ ಮೇಲೆ ಹಿಂಗ್ ಹೋಯ್ತದೆ, ಕುಂತವ್ರೆ ಆಡ್ತೀನಿ ಅಂತ. ನಾನಂತೂ ಹೋಗಿಲ್ಲಪ್ಪ.
ನಗ್ನಾಗ್ತಾ ಕೂತಾರೆ, ನಗ್ನಾಗ್ತಾ ವಾಪಸ್ ಬರ್ತಾರೆ.
ಬರ್ತಾರ ಗೊತ್ತಿಲ್ಲ.
ನನ್ಗೆ ಓಕೆ ಹೊರಟ್ರು, ಬಾಯ್. ಬಸ್ ಹೋಗ್ತದೆ ಅವ್ರದ್ದು, bus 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 Wonderla bus ಆಗ್ತದೆ ಆಗ್ತದೆ.
ಕ್ರೇಜಿ ವ್ಯಾಗನ್ ಅಂತೆ.
ಕ್ರೇಜಿ ವ್ಯಾಗನ್, ಆ ಕ್ರೇಜಿ ಇವಾಗ ಆತದ್ ನೋಡ್ಕೊ ಅವ್ರಿಗೆ, ಜಾಲಿ ಆಯ್ತದ ಇವಾಗ ಅವ್ರಿಗೆ. ಹ್ಮ್ ಹ್ಮ್ ಮಜಾ.
ಕಾಣುತ್ತೆ ಕಣೆ.
ನಾನು ನೋಡಿದೀನಿ ಕಣಪ್ಪ,
ಆಕಾಶನೇ ನೋಡ್ಬಿಟ್ರ
ಹೊರಗಡೆ ಎಲ್ಲ ಫುಲ್ ಹೊರಗಡೆ ಸೂಪರ್ ವ್ಯೂ ಕಾಣುತ್ತೆ.
ಚೆನ್ನಾಗಿತ್ತಾ? ಬಸ್ ಹತ್ಕೊಂಬಂದ ಹೋಗ್ಲಿ, ಒಂದ್ wonder la ಬಸ್ ಹತ್ಕೊಂಡು.
ವಿಮಾನ.
ಅದೊಂದು ಆಸೆ ಪಟ್ಟೆ ಆಯ್ತು, ಅದೊಂದು ಬರ್ಬೇಕಿತ್ತು. ಆಡ್ಬಿಡು ರೋಲರ್ ಕೋಸ್ಟರ್ ಹೋಗ್ಲಿ, ಆಡ್ಬಿಡು.
ಬಾ ಹೋಲಿ.
ನಾನು ಆಡಲ್ಲ, ನೀನೇ ನಡಿಯಮ್ಮ, ಅದೊಂದು ಆಡ್ಬಿಡ್ಲಿ.
ಬಾ, ಆಯ್ತು ಆಯ್ತು.
ಅಪ್ಪ ಹೆಂಗಿತ್ತಪ್ಪ ಎಕ್ಸ್ಪೀರಿಯನ್ಸ್?
ಸೂಪರ್ ಆಗಿದೆ.
ಎಂಜಾಯ್ ಮಾಡ್ದಾ?
ಎಲ್ಲ ಗೇಮ್ ಮಾಡ್ಬಿಟ್ಟು
wonder la wonder la ಅಂತಿದ್ದಲ್ಲ, ಮುಗಿಸ್ತಾ ಆಸೆನಾ?
ನೋಡಿ, ಬ್ಯೂಟಿಫುಲ್ ಆಗಿದೆ.
ನಾನು ಅಷ್ಟೇಪ್ಪ, ಎಲ್ಲ ಗೇಮ್ನು ನಾನು ವಿಡಿಯೋ ಮಾಡಿದ್ದೀನಿ.
ಒಂದ ಒಂದೇ ಒಂದ್ ಆಡ್ಬಿಟ್ಟು ನಮ್ಮಮ್ಮ ಅಳ್ಳಾಡ್ತಾವ್ರೆ. ನಮ್ಮಪ್ಪ ಇರೋ ಬರೋದೆಲ್ಲ ಆಡ್ತು. ಎಂಜಾಯ್ ಮಾಡ್ದಾ? ಓ ಫುಲ್ ಹ್ಯಾಪಿ ಹ್ಯಾಪಿ. ಆ ಗೊಂಬೆ ಇದೆ ಅಲ್ಲಿ ಅಪ್ಪ, ಗೊಂಬೆ ಬನ್ನಿ, ಗೊಂಬೆ ಹತ್ರ ಗೊಂಬೆ ಇದೆ ಬನ್ನಿ. ಸೊ ಫುಲ್ ಹ್ಯಾಪಿ ಹ್ಯಾಪಿ ಇವತ್ತು Day outing, ಪೇರೆಂಟ್ಸ್ ಜೊತೆಗೆ ಮಜಾ ಮಾಡಿದ್ವಿ. ಈಗ ನಮ್ಮಮ್ಮನ ಕತೆ ನೋಡಿ. ಕಿತ್ಕೋ ಕಿತ್ಕೊಂಬಿಟ್ಟ ಕಿತ್ಕೋ. ಹಾ ಕೊಡು, ಕಾನ್ ಕೊಡು. ಮುರ್ದಾಕ್ಬಿಟ್ಟ? ಅಷ್ಟು ಫೋರ್ಸಾಗಿ ಎಳ್ದಿದ್ಯಾ? ಸೈಡ್ ಹೋಗು. ಕೋನ್ ಇಲ್ಲ ಅಲ್ಲಿ ನೋಡು, ನಮ್ಮನ್ ನೋಡ್ಬೇಡ. ಆ ಹಾ ಇವತ್ತೆಲ್ಲ ನೀನ್ ಐಸ್ ಕ್ರೀಮ್ ತಿನ್ನಂಗೆ ಬಿಡು. ತಗ. ಆಯ್ ಆ
ಇದೊಂದು ಗೇಮ್.
ಇವಾಗ ಇವಾಗ ಮತ್ತೆ ಆಡಿಸ್ತಾನೆ ನೋಡೋಣ. ಇವಾಗ ಮತ್ತೆ ಹೇಳ್ಕೊತಾನೆ. ಹೆಂಗಿದೆ?
ಫೋನ್ ಮಾಡ ಮನೆಯಲ್ಲಿ.
ಆಟ ಆಡಿಸ್ಬಿಟ್ಟು ಐಸ್ ಆಟ ಆಡಿಸ್ಬಿಟ್ಟು ತಿಂತಾ ಇರೋದು. ನೀನು ಯಾವಾಗಲೂ ಟ್ರೈ ಮಾಡ್ಬೇಕು ಅನ್ಕೋತಿದ್ದಲ್ಲ, ಇವಾಗ ಟ್ರೈ ಮಾಡಿದೆ, ತಿನ್ನು.
ಫ್ರೀ ಆಗಿದ್ದೆ, ಐಸ್ ಕ್ರೀಮ್ ಬೇಕು ಅನ್ನಿಸ್ತು.
ನಮ್ಮ ಕ್ಯಾಮ್ರಾಮನ್ ಬೇರೆ, ಕ್ಯಾಮ್ರಾಮನ್ ಕ್ಯಾಮ್ರಾಮನ್
ಗೇಮ್ಸ್ ಎಲ್ಲ ಆಡಿ ಆಡಿ ಸುಸ್ತಾಯ್ತು. ಅಲ್ಲ, wonder laದಲ್ಲಿ ಫುಲ್ ಗೇಮ್ಸ್ ಆಡಿ ಸುಸ್ತಾಯ್ತು. ತಣ್ಣಗೆ ತಿನ್ಕೊಂಡು ಮನೆ ಕಡೆ ಹೋಗ್ತಾರ.
ಅಷ್ಟೆ.